ಯಾವುದೇ ರೀತಿ ಕರಪ್ಷನ್ ಇಲ್ಲದೇ ನಾವು ಮುಂದುವರಿಬೇಕು ಅಂತ ನಮ್ಮ ಆಸೆ. ಒಳ್ಳೆ ತತ್ವದೊಂದಿಗೆ, ಹಿಂದೆ ನಮ್ಮ ಮೈಸೂರು ಅರಸರ ತತ್ವದೊಂದಿಗೆ, ನಮ್ಮ ಈಗಿನ BJP NDA ಏನು ತತ್ವ ಸಿದ್ಧಾಂತ ಇದೆ ಅದರೊಂದಿಗೆ ನಾವು ಕೆಲಸವನ್ನು ಮಾಡ್ತೀವಿ.
ಯಾಕೆಂದ್ರೆ ಇಂಡಸ್ಟ್ರೀಸ್ ವಿಚಾರದಲ್ಲಿ ಅಥವಾ ರೈಲ್ವೆ ವಿಚಾರದಲ್ಲಿ ನಿಮಗೆ ಸಪೋರ್ಟಿವ್ ಆಗಿ ಒಂದು ಕಡೆಯಲ್ಲಿ ಕುಮಾರಸ್ವಾಮಿ ಅವರಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಸೋಮಣ್ಣ ಅವರಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕಾನ್ಸಂಟ್ರೇಷನ್ ನೀವು ಮಾಡ್ತಾರೆ ಇಂಡಸ್ಟ್ರೀಸ್ ತರುವಂಥ ವಿಚಾರದಲ್ಲಿ ಅಥವಾ ರೈಲ್ವೆ.
ಅವೆಲ್ಲ ಬಳಸ್ಕೊಂಬ
ಆಗಲೇ ಮೈಸೂರಲ್ಲಿ ನಮ್ಮ ಕೈಗಾರಿಕೆಗೋಸ್ಕರ ಆದಷ್ಟು ಲೇಔಟ್ಗಳು ಮತ್ತು ಇಂಡಸ್ಟ್ರಿಯಲ್ ಪಾರ್ಕನ್ನು ಕೂಡ ಗುರುತಿಸಿದೆ. ಅದಕ್ಕೂ ನಾವು ಕೂಡ ಒಂದು ಒತ್ತನ್ನು ಕೊಡಬೇಕಾಗಿದೆ. ರೈಲ್ವೇದು ಕೂಡ ಭಾಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅದೆಲ್ಲನೂ ನಾವು ಪರಿಗಣಿಸಿ ನಾವು ಮುಂದುವರಿತೀವಿ.
ಸರ್, ಪ್ರತಾಪ್ ಸಿಂಹ ಅವರಿದ್ದಾಗಲಿಗೆ ನಮ್ಗೆ ಅವರು ಸಹಕಾರ ಕೊಡ್ತಾ ಇರ್ಲಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ.
ನನ್ನ ದೃಷ್ಟಿ ಇರೋದು, ನಾವೆಲ್ಲರೂ ಜನರು ನಮ್ಮನ್ನ ಆಯ್ಕೆ ಮಾಡಿರೋದು.
ಶಕ್ತಿ ಎಂಬುದು
ಜನರು ಆಯ್ಕೆ ಮಾಡಿದ ನಂತರ ನಾವೆಲ್ಲರೂ ಸ್ಟೇಟ್ಸ್ಮನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಪದವಿಗೆ ನಾವು ಏನೇನು ಅದಕ್ಕೆ ತಕ್ಕಂತೆ ಹೇಗೆ ಕೆಲಸ ಮಾಡಬೇಕು ನಾವು ಆ ದೃಷ್ಟಿಯಿಂದ ಮಾಡ್ತೀವಿ. ರಾಜಕೀಯ ಇದ್ದೇ ಇರುತ್ತೆ, ಅದನ್ನ ಮೀರಿ ನಾವು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಏರ್ಪೋರ್ಟ್ನ ರನ್ವೇ ವಿಸ್ತರಣೆ ಸಂಬಂಧಪಟ್ಟಂತೆ ಬಹಳ ವರ್ಷದ ಪೆಂಡಿಂಗ್ ಅದು. ಅದೊಂದು ನಮ್ಮ ಸ್ಟೇಡಿಯಂ
ಅದ್ರ ಗಮನ
ಅದು ಒಂದು ಸ್ವಲ್ಪ ಪರಿಶೀಲನೆ ಆಗಿದೆ. ಅದು ಆಗಲೇ ಬೆಂಗಳೂರಲ್ಲಿ ನಮ್ಮ ಏರ್ಪೋರ್ಟ್ ಅಥಾರಿಟಿ ಜೊತೆ ಕೂತ್ಕೊಂಡು ಕೆಲಸ ಚರ್ಚೆಯನ್ನು ಮಾಡಿದೆ. ಅದು ಕೂಡ ಒಂದಷ್ಟು ಮಾಹಿತಿ ಬಂದಿದೆ. ಇನ್ನೊಂದಷ್ಟು ಬಂದಿದ ತಕ್ಷಣ ನಾವು ಕೂಡ ಅದರ ಬಗ್ಗೆ ಏನೋ ಒಂದು ಘೋಷಣೆ ಮಾಡ್ಬೋದು.
ಯಾಕಂದ್ರೆ ವಿಮಾನಗಳ ಹಾರಾಟ ಸಂಪೂರ್ಣ ಸ್ಥಗಿತ ಆಗುವಂತ ಪರಿಸ್ಥಿತಿಗೆ ಮೈಸೂರು ವಿಮಾನ ನಿಲ್ದಾಣ.
ಅದು ನಿಜ. 2010ರಿಂದ ಇಲ್ಲಿ ಯಾವುದೇ ರೀತಿ ಅದು ಪ್ರೋತ್ಸಾಹವನ್ನು ಏನೂ ಇರಲಿಲ್ಲ ಮತ್ತು ಆವಾಗ ಇದ್ದಿದ್ದ 5 ಫ್ಲೈಟು ಇವಾಗ ಬರೀ ಒಂದಾಗಿದೆ. ಸೊ ಅದಕ್ಕೆ ನಾವು ದೊಡ್ಡ ಒತ್ತನ್ನು ಕೊಡಲೇಬೇಕಾಗಿದೆ. ಭಾಳ ಮುಖ್ಯ. ಪ್ರವಾಸೋದ್ಯಮ ಇರ್ಬೋದು, ಕೈಗಾರಿಕೆ ಇರ್ಬೋದು, IT ಇರ್ಬೋದು, ಯಾವುದೇ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಪ್ರಮೋಷನ್ ಕೊಡಬೇಕಂದ್ರೆ ಅಲ್ಲಿ ಅದು ಶುರು ಆಗೋದು. ಸೊ ಅದಕ್ಕಾಗಿ ಅದು ಆದಷ್ಟು ವೇಗವಾಗಿ ಅಲ್ಲಿ ಒಂದು ಪರಿಹಾರ ತರುವಂಥದ್ದು ಪ್ರಯತ್ನ ಮಾಡ್ತೀವಿ.
ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್ ಇದಕ್ಕೆ ಸಂಬಂಧಪಟ್ಟಂತೆ?
ಎಲ್ಲನೂ ಭೇಟಿ ಮಾಡುವಂಥದ್ದು ಪ್ರಯತ್ನ ಮಾಡ್ತೀವಿ.
ಎಲ್ಲರೂ ಭೇಟಿ ಕೆಲಸ ಮಾಡ್ತಾಯಿದ್ದೀವಿ.
ನಮ್ಮ ಕೆಲಸ ನಾವು ಮುಂದುವರಿತೀವಿ. ನಮ್ಮ ಕೆಲಸದ ಮೇಲೆ ನಮ್ಮ ದೃಷ್ಟಿ ಇಟ್ಕೊಂಡಿದ್ದೀವಿ. ಯಾವಾಗ ಸಂದರ್ಭ ಸೂಕ್ತನೋ ನಾವು ಎಲ್ಲರನ್ನೂ ಭೇಟಿ ಮಾಡ್ಕೊಂಡು ಮುಂದುವರಿತೀವಿ.
ಈ ಏನ್ ಕಾನ್ಫ್ಲಿಕ್ಟ್ ಏನಾರು ಆದ್ರೆ ಏನ್ ಮಾಡ್ತೀರಾ? ಯಾಕೆಂತಂದ್ರೆ ಪ್ರತಾಪ್ ಸಿಂಹ ಅವರು ಹೇಳ್ತಿದ್ದು ಇದನ್ನೇ, ನಮ್ಗೆ ಕೋಆಪರೇಷನ್ ಮಾಡ್ತಾ ಇಲ್ಲ ಅಂತ. ಈ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಈ ಒಂದು ಸಂಘರ್ಷ ಏನ್ ಇದಾದ್ರೆ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
CM ನಮ್ಮ ಜಿಲ್ಲೆಯವರು, ನಾವು ಮಾಡಿಸ್ತೀವಿ ಅವ್ರ ಹತ್ರ.
ರಾಜಕೀಯ ಯಾವಾಗಲೂ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಆದರೆ ಅದನ್ನ ಮೀರಿ ನಾವು ಕೆಲಸ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತೀವಿ. ಇಂಥ ಸವಾಲುಗಳು ಬಂದರೂ ಅದು ಹೇಗೆ ಅದೇ ರೀತಿ ಅದನ್ನ ನಾವು ಪರಿಹಾರ ತಂದ್ಕೊಂಡು ಮುಂದುವರಿಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ತೀವಿ. ಇಲ್ಲಿ ನಮ್ಮ ಹಿರಿಯರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ, ಹಿರಿಯ ನಾಯಕರು ಇದ್ದಾರೆ. ಅವರೆಲ್ಲರ ಸಲಹೆ ಸಹಕಾರದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ನಾವು ಮುಂದುವರಿತೀವಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳು ಮತ್ತೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇವಿಷ್ಟೆಲ್ಲ ಒಂದು ಎದುರಿಸಿ ನೀವು ಗೆದ್ದಿದ್ರಿ. ಏನ್ ನಿಮ್ ಗೆಲುವಿಗೆ ಮಾನದಂಡ ಏನು ಅಂತ?
ನಮ್ಮ ಕಾರ್ಯಕರ್ತರು ಪ್ರಥಮವಾಗಿ ಅವರು ಭಾಳ ಶ್ರಮಿಸಿದ್ದಾರೆ, ಕೆಲಸ ಮಾಡಿದ್ದಾರೆ. ನಮ್ಮ ಕಡೆಯಿಂದನೂ ಪ್ರಧಾನಮಂತ್ರಿ ಅವರ ಗ್ಯಾರಂಟಿಯನ್ನು ಎಲ್ಲರ ಜೊತೆಗೂ ಹಂಚ್ಕೊಂಡಿದ್ದಾರೆ, ಅವ್ರ ಜೊತೆ ಯಾವ ಮಾಹಿತಿನೂ ಕೂಡ ತಿಳಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಹಿಂದೆ ಮೈಸೂರು ಅರಸರು ಯಾವ ರೀತಿ ಕೆಲಸವನ್ನು ಮಾಡಿದ್ರು, ಉತ್ತಮ ಆಡಳಿತ, ಅಂದಿನ ಸರ್ಕಾರ ಅವರು ಯಾವ ತತ್ವದೊಂದಿಗೆ ಅವರ ನಾಯಕತ್ವವನ್ನು ವಹಿಸಿದ್ರು, ಅದೆಲ್ಲನೂ ಕೂಡ ಗುರುತಿಸಿದ್ದಾರೆ. ಕೊನೆಯದಾಗಿ ಭಾಳ ಮುಖ್ಯವಾಗಿ 10 ವರ್ಷದಲ್ಲಿ ಪ್ರಧಾನಮಂತ್ರಿಯವರು ನಮ್ಮ ದೇಶಕ್ಕೆ ಕೊಟ್ಟಿರುವಂಥದ್ದು ಕೊಡುಗೆಗಳು ಅದು ಒಂದು ದೊಡ್ಡ ಸಾಧನೆ ಆಗಿರೋದ್ರಿಂದ ಜನರು ಅದಕ್ಕೂ ಕೂಡ ಸ್ಪಂದಿಸಿದ್ದಾರೆ.
ಸರ್, ಈ ಗ್ಯಾರಂಟಿ ಯೋಜನೆ ಏನಿತ್ತು, ಗ್ಯಾರಂಟಿ ಯೋಜನೆ ಏನಿತ್ತು
ಸರ್, ಮೈಸೂರಲ್ಲಿ ಈಗ ಪಾರಂಪರಿಕ ಕಟ್ಟಡಗಳ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಈಗ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ಈ ರೀತಿ ಸಾಕಷ್ಟು ಇದೆ. ಅದ್ರ ಬಗ್ಗೆ ಏನಾದ್ರು ಆದ್ಯತೆ ಕೊಡುವಂತದ್ದು ಅನುಕೂಲ ಅಂತ ಹೇಳಿ.
100ಕ್ಕೆ 100 ಕೊಡಲೇಬೇಕು. ನಮ್ಮ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾಂಡ್ಸ್ಡೌನ್ ಇರ್ಬೋದು, ಮೈಸೂರು ಒಂದು ಹೆರಿಟೇಜ್ ಸಿಟಿಯಾಗಿ ನಾವು ಗುರುತಿಸಿ ಅದಕ್ಕೆ ಏನೇನು ಪ್ರೋತ್ಸಾಹವನ್ನು ಕೊಡಬೇಕು ಆಗಲೇ ನಾವು ಮಾಡ್ತೀವಿ.
ಅಲ್ಲಲ್ಲ, ಅದನ್ನ ಡೆಮಾಲಿಷನ್ ಮಾಡಬೇಕು ಅನ್ನೋದು ಒಂದು ವಾದ, ಡೆಮಾಲಿಷನ್ ಮಾಡಿ ಬೇರೆ ಕಡೆ.
ನಾನು ಆಗಲೇ ಹೇಳಿದ್ದೀನಿ, ಅಲ್ಲಿ ಡೆಮಾಲಿಷನಿನ ಅವಶ್ಯಕತೆ ಇಲ್ಲ. ನಾವು ಅದರ ಸಂರಕ್ಷಣೆಗಾಗಿ ನಿಂತಿರ್ತೀವಿ, ಕೆಲಸವನ್ನು ಮಾಡ್ತೀವಿ.
ಯಾಕಂದ್ರೆ ಪ್ರಯಾರಿಟಿ ಇವಾಗ ಮಾಡಿಲ್ಲ ಅಂತ ಹೇಳಿದ್ರೆ ಮಳೆಗಾಲ ಬರ್ತಾ ಇದೆ, ಅನಾಹುತಗಳಾದ್ರೆ ಅನಾಹುತ ಆದ ಮೇಲೆ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಹಾಗಾಗಿ ಅವನ ಪ್ರಯಾರಿಟಿ
ವೇಗವಾಗಿ ಪರಿಹಾರ ತರುವಂಥದ್ದು ಪ್ರಯತ್ನ ಮಾಡ್ತೀವಿ.
ಸರ್, ಪ್ರತಾಪ್ ಸಿಂಹ ಅವರು ಇದ್ದಾಗ ಬಹಳಷ್ಟು ವಿವಾದಗಳು ಮೈಸೂರಲ್ಲಿ ಎದ್ದಿತ್ತು. ಆ ವಿವಾದಗಳಿಗೆ ಸ್ಟಾಪ್ ಮಾಡ್ತೀರಾ ಅಥವಾ ಅದು ಕಂಟಿನ್ಯೂ ಆಗುತ್ತಾ?
ನಮ್ಗೆ ಗೊತ್ತಿಲ್ಲ
ಏನು ವಿವಾದ ಅಂತ ನೀವು ಸ್ಪಷ್ಟವಾಗಿ ಹೇಳಿದ್ರೆ ನಾವು ಒಂದು
ದಸರಾ ಆಗ್ಬೋದು, ಬೇರೆ ಬೇರೆ ಕೆಲವು ವಿಚಾರಗಳಿಗೆ ಅವರು
ಅದು ಬಂದಾಗ ನಾವು ಏನು ಮಾಡಬೇಕು ಮಾಡೋಣ. ಅದು
ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರು, ಅದನ್ನೆಲ್ಲ ನಿಲ್ಲಿಸ್ತೀವಿ ಅಂತ. ಅದು ಮುಂದುವರಿಯುತ್ತಾ ಅಥವಾ ಇಲ್ಲಿಗೆ ಸ್ಟಾಪ್ ಆಗುತ್ತಾ?
ಅವ್ರ ಪ್ರಶ್ನೆ ಪೈಪ್ ಲೈನ್ಗಳು
ಸಂವಿಧಾನಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ. ಸಂವಿಧಾನನೇ ಇವಾಗ ಸ್ಪಷ್ಟ ಎಲ್ಲಕ್ಕಿಂತ, ಅದು ಅದೇ ನಮ್ಮ ಇವತ್ತಿನ ಸ್ಮೃತಿ. ಸೊ ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಕೆಲಸವನ್ನು ಮಾಡ್ತೀವಿ.
ಸರ್, ಪೈಪ್ ಲೈನ್ ಮೂಲಕ ಗ್ಯಾಸ್ ಕನೆಕ್ಷನ್ ಅಂತ ಇದ್ರೆ ಅದಕ್ಕೆ ಮುಂದುವರಿಸ್ತೀರಾ ಅಂತ ಅವ್ರು ಕೇಳ್ತಾರೆ.
ಎಲ್ಲ ಒಂದು ಪರಿಶೀಲನೆ ಮಾಡಿದ ನಂತರ ನಾವೆಲ್ಲ ಕೆಲಸವನ್ನು ಮುಂದುವರಿತೀವಿ.
ಸರ್, ಏನೇ ಅಭಿವೃದ್ಧಿ ಕಾರ್ಯನ ಕೈಗೊಂಡ್ರು ಪ್ರತಾಪ್ ಸಿಂಹ ಅವ್ರ ಜೊತೆ ಮುಂದೆ ಏನಾದ್ರು ಸಮಾಲೋಚನೆ ಮಾಡ್ತೀರಾ ಸರ್?
ಎಲ್ಲರ ಸಹಕಾರ ಬೇಕಾಗಿದೆ. ಪ್ರತಿಯೊಬ್ಬರ ಪಕ್ಷದ ಮುಖಂಡರು, ಹಿರಿಯ ಮುಖಂಡರು, ಎಲ್ಲರೂ ಮಾಜಿ ಸಂಸದರ ಅವಶ್ಯಕತೆಯೂ ಇದೆ. ಸಾರ್ವಜನಿಕರ ಜೊತೆಗೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳೇನಿತ್ತು?
ಚಾಮುಂಡಿ ಬೆಟ್ಟ ಇಲ್ಲ, ನಾನು ಆಗಲೇ ಹೇಳಿದ್ದೀನಿ ಅದರ ಅವಶ್ಯಕತೆ ಇಲ್ಲ. ಚಾಮುಂಡಿ ಬೆಟ್ಟ ಮೊದಲನೇದಾಗಿ ಒಂದು ಧಾರ್ಮಿಕ ಸ್ಥಳ. ಆ ಧಾರ್ಮಿಕ ಸ್ಥಳಕ್ಕೆ ಅದರ ಒಂದು ಕಾಳಜಿ ಇಟ್ಕೊಂಡು, ಎರಡನೇದು ನಮ್ಮ ಪರಿಸರ ಅಲ್ಲಿ ಅದಕ್ಕೇನೊಂದು ಕಾಳಜಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ. ಅದರ ಸಂರಕ್ಷಣೆ ಮಾಡ್ತಾ ಅದರ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತೀವಿ.
ಸರ್, ಇಲ್ಲ ಸರ್, ಪ್ರಧಾನಿಯವರು ಬಂದ್ಬಿಟ್ಟು ಚುನಾವಣೆ ಸಮಯದಲ್ಲಿ ಬಂದಾಗ ಚಾಮುಂಡಿ ಬೆಟ್ಟ ರೋಪ್ ವೇ ಮಾಡ್ತೀವಿ, ಸಿಂಗಾಪುರ್ ತರ ಇದು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಏನೇ ಇರಲಿ, ಒಂದು ಮಿಕ್ಕಿರೋ ಕೆಲಸದ ಪರಿಶೀಲನೆ ಮಾಡಬೇಕಾಗಿದೆ. ಅದ ನಂತರ ನಾವು ಸ್ಪಷ್ಟವಾಗಿ ಏನೇನು ಘೋಷಣೆ ಮಾಡ್ಬೇಕು ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳೇನಿತ್ತು ಅದರಿಂದ ಅಸಮತೋಲನ ಆಯ್ತು ಅಂತ ಒಂದು ವಾದ ಇತ್ತು. ಅದ್ರ ಮಧ್ಯದಲ್ಲಿ ಕಾಂಗ್ರೆಸ್ನವರೇ ಗ್ಯಾರಂಟಿ ಯೋಜನೆಗಳನ್ನ ಕೈ ಬಿಡ್ಬೇಕು ಅಂತ ಕಾಂಗ್ರೆಸ್ ನಾಯಕರೇ ಹೇಳಿದ್ರು. ಈ ಸಂದರ್ಭದಲ್ಲಿ ಅವಶ್ಯಕತೆ ಇದೆಯಾ? ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಅಥವಾ ಇರಬೇಕಾ ಏನು ಸರ್?
ಅವರು ಜಾರಿ ಮಾಡಿರೋದು ಕಾಂಗ್ರೆಸ್ನೇ. ಸೊ ನೀವು ಸ್ಪಷ್ಟವಾಗಿ ಅವ್ರನ್ನೇ ಕೇಳಬೇಕಾಗಿರುವಂಥದ್ದು ಇದು ಪ್ರಶ್ನೆ. ನಾವೇನು ಅದ್ರ ಬಗ್ಗೆ ತೀರ್ಮಾನ ತಗೊಳಕ್ಕಾಗಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಯೋಜನೆಗಳು ನಿಲ್ಬೇಕು ಅಂತ ಅಥವಾ ಕಂಟಿನ್ಯೂ ಮಾಡ್ಬೇಕು ಅಂತ?
ಅವರು ಚುನಾವಣೆ ಗೆದ್ದಿರೋದು ಗ್ಯಾರಂಟಿ ಮೇಲೆ. ಸೊ ಅದು ಸಾಮಾನ್ಯವಾಗಿ ಸಾರ್ವಜನಿಕರ ಒಂದು ದೃಷ್ಟಿಯಿಂದ ಅದು ಕಂಟಿನ್ಯೂ ಆಗಬೇಕು. ಆದರೆ ತೀರ್ಮಾನ ಅವ್ರದ್ದು.
ಸರ್, ಈ ಟೂರಿಸ್ಟ್ ಪ್ಲೇಸಸ್ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ಎಸ್ಪೆಷಲಿ ಪ್ಯಾಲೇಸ್ ಅಂಡ್ ಝೂ. ಈಗ 40 ಲಕ್ಷ ಜನ ಬರ್ತಾರೆ ಟೂರಿಸ್ಟ್. ಅದ್ರ ಬಗ್ಗೆ ಏನಾದ್ರು ಫೋಕಸ್ ಮಾಡ್ತೀರಾ?
ಸ್ಥಳೀಯ ಮಾತಾಡಿ ತೀರ್ಮಾನ ಮಾಡ್ತಾರೆ.
ಯಾಕಂದ್ರೆ ಎಲ್ಲರೂ ಬಂದವ್ರು ಹೇಳ್ತಾರೆ, ಇವಾಗ ಟೂರಿಸ್ಟ್ ಬಂದ್ರೆ ಆಡಿನ ಸರ್ಕಲ್ ಹತ್ರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ.
ಇಲ್ಲ, ನೀವು ಹೇಳೋದು ನಿಜ.
ನಗರ ಪಾಲಿಕೆ ಜಾಸ್ತಿ ಮಾತಾಡಿ.
ಏನು?
ಆಡಿನ ಸರ್ಕಲ್ ಹತ್ರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ. There is no tourist direction and destination boards ಇಲ್ಲ.
ಸೂಚನಾ ಫಲಕಗಳಿಲ್ಲ.
ಪ್ರವಾಸೋದ್ಯಮದ ಸ್ಥಳಗಳು ಆಗಲೇ ಹೇಳಿದ್ದೀನಿ, ಮೈಸೂರಲ್ಲಿ ಬೇಕಾದಷ್ಟಿದ್ದಾವೆ.
ಎಸ್ಪೆಷಲಿ ಪಾರ್ಕಿಂಗ್.
ಅದಕ್ಕೆ ತಕ್ಕಂತೆ ನಾವು ಸೌಲಭ್ಯಗಳನ್ನು ನೀಡಬೇಕಾಗಿದೆ. ಅವರು ಅನುಕೂಲ ಆಗೋಂಗೆ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಮಾಡ್ತೀವಿ.
ಸರ್, ಈಗ ಕಳೆದ ಸರಿ ಈ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಅನುದಾನ ಕೊಡ್ತಾ ಇರಲಿಲ್ಲ. ಈ ಸಾರಿ ನಿಮ್ಮ ಪ್ರಯತ್ನದಿಂದ ಏನಾದ್ರು ಬರ್ತದ ಅಭಿವೃದ್ಧಿ ದೃಷ್ಟಿಯಿಂದ?
ಮೊನ್ನೆ 5 ಕೋಟಿ, 5,000 ಕೋಟಿ ಕೊಟ್ಟಿದ್ರು.
ಎಲ್ಲ ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೂಡ ಕೊಡ್ತೀವಿ ಮತ್ತು ಈ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ತೀವಿ. ಧನ್ಯವಾದ.
ಧನ್ಯವಾದಗಳು ಸರ್.